ಒಂಬತ್ತು ದಿನ, ಒಂಬತ್ತು ರೂಪ, ಒಂದು ಅದ್ಭುತ ಕತೆ, ನವರಾತ್ರಿ ಮತ್ತು ದಸರಾ. ನಮಸ್ಕಾರ, ಹರೇ ರಾಮ್. ನವರಾತ್ರಿ ಅಂದರೆ ಒಂಬತ್ತು ರಾತ್ರಿ, ಅಂದರೆ 9 ದಿನಗಳು ದೇವಿ ದುರ್ಗೆಯ ಆರಾಧನೆ. ಪುರಾಣದಲ್ಲಿ ಹೇಳಿರುವಂತೆ ಮಹಿಷಾಸುರ ಎಂಬ ರಾಕ್ಷಸನು ದೇವತೆಗಳಿಗೂ ಮನುಷ್ಯರಿಗೂ ತೊಂದರೆ ಕೊಡುತ್ತಿದ್ದ. ಆಗ ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನು ಸೇರಿಸಿ ದೇವಿ ದುರ್ಗೆಯನ್ನು ಸೃಷ್ಟಿಸಿದರು. ದೇವಿಯು ಒಂಬತ್ತು ರೂಪಗಳನ್ನು ತಾಳಿ 9 ದಿನಗಳ ಕಾಲ ಯುದ್ಧ ಮಾಡ್ತಾರೆ. ದೇವಿಯ ಒಂಬತ್ತು ರೂಪಗಳು. ಮೊದಲನೆಯ ದಿನ ಶೈಲಪುತ್ರಿ, ಹಿಮಾಲಯ ಪುತ್ರಿ, ಶಕ್ತಿ ಮತ್ತು ಸ್ಥೈರ್ಯದ ಸಂಕೇತ. ಎರಡನೆಯ ದಿನ ಬ್ರಹ್ಮಚಾರಿಣಿ, ತಪಸ್ಸಿನ ರೂಪ, ಶಾಂತಿ ಮತ್ತು ಭಕ್ತಿಯ ಸಂಕೇತ. ಮೂರನೆಯ ದಿನ ಚಂದ್ರಘಂಟ, ಧೈರ್ಯ, ಧರ್ಮ ಮತ್ತು ಶೌರ್ಯದ ಪ್ರತೀಕ. ನಾಲ್ಕನೆಯ ದಿನ ಕೂಷ್ಮಾಂಡ, ಸೃಷ್ಟಿಯ ಮಾಯೆ, ಸೌರ್ಯ ಶಕ್ತಿಯ ದಾತ್ರಿ. ಐದನೆಯ ದಿನ ಸ್ಕಂದಮಾತೆ, ಕಾರ್ತಿಕೇಯನ ತಾಯಿ, ರಕ್ಷಣೆ ನೀಡುವ ತಾಯಿ. ಆರನೆಯ ದಿನ ಕಾತ್ಯಾಯಿನಿ, ಶೌರ್ಯ ಮತ್ತು ಜಯದೇವಿ, ದುಷ್ಟನಾಶಕ ರೂಪ. ಏಳನೆಯ ದಿನ ಕಾಳರಾತ್ರಿ, ದುಷ್ಟರ ಸಂಹಾರಿ, ಅಂಧಕಾರ ನಿವಾರಕ. ಎಂಟನೆಯ ದಿನ ಮಹಾಗೌರಿ, ಶುದ್ಧತೆ, ಕರುಣೆ ಮತ್ತು ಶಾಂತಿಯ ರೂಪ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿ, ಎಲ್ಲಾ ಸಿದ್ಧಿಗಳನ್ನು, ಜ್ಞಾನವನ್ನು ನೀಡುವ ದಾತ್ರಿ. 10ನೇ ದಿನ ಮಹಿಷಾಸುರನನ್ನು ಸಂಹರಿಸಿದರು. ಆ ದಿನವೇ ವಿಜಯದಶಮಿ ಅಥವಾ ದಸರಾ. ಇದು ಸತ್ಯದ ವಿಜಯ, ಅಸತ್ಯದ ಸೋಲು ಎಂಬ ಸಂದೇಶ ನೀಡುತ್ತದೆ. ಇದೇ ದಿನ ಇನ್ನೊಂದು ಮಹತ್ವದ ಘಟನೆ, ಶ್ರೀರಾಮನು ಲಂಕಾಧಿಪತಿ ರಾವಣನನ್ನು ಸಂಹರಿಸಿದ ದಿನವೂ ವಿಜಯದಶಮಿ. ರಾವಣನ ಅಹಂಕಾರ, ಅತಿಶಕ್ತಿ ಎಲ್ಲವೂ ರಾಮನ ಧರ್ಮಬಲದ ಮುಂದೆ ಸೋತವು. ಆದುದರಿಂದ ದಸರಾ ಹಬ್ಬವನ್ನು ಕೆಲವೆಡೆ ರಾವಣನ ದಹನದ ರೂಪದಲ್ಲಿ ಆಚರಿಸಲಾಗುತ್ತದೆ. ವಿಜಯದಶಮಿಯಂದು ನಾವು ಒಳ್ಳೆಯದು ಯಾವಾಗಲೂ ಗೆಲ್ಲುತ್ತೆ ಅನ್ನೋ ನಂಬಿಕೆಯನ್ನ ಪುನಃಸ್ಥಾಪಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.